Tungabhadra ಜಲಾಶಯದ ಒಂದು 19ನೇ ಗೇಟ್ ಇವತ್ತೇನು ಮುರಿದು ಬಿದ್ದು ಒಂದು ಅನಾಹುತ ಅಂತಂದರೆ ಇಡೀ ನಮ್ಮ ಭಾಗದ ಜನರ ಒಂದು ದುರ್ದೈವ ಅಂತಲೇ ನಾನು ಹೇಳಬೇಕಾಗುತ್ತೆ. ಯಾಕಂದರೆ ಕಳೆದ 2 ವರ್ಷಗಳಿಂದ ಕೂಡ ರೈತರು ಮಳೆ ಬೆಳೆ ಇಲ್ದಂಗೆ ತುಂಬ ನೋವುಪಟ್ಟರು. ಈ ವರ್ಷ ಭಗವಂತನ ಕೃಪೆಯಿಂದ ಒಳ್ಳೆಯ ಮಳೆ ಬಂತು. ಇನ್ನೇನು 2-3 ವರ್ಷ ಬರೋ ದಿವಸಗಳಲ್ಲಿ ನಾವೆಲ್ಲರೂ ಕೂಡ ಸುಖವಾಗಿ ಬದುಕ್ಬೋದು, ಬಾಳ್ಬೋದು ಅಂತೇಳಿ ಏನು ರೈತರು ಒಂದು ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡಿರುವಂಥ ಈ ಸಂದರ್ಭದಲ್ಲಿ ಈ ಒಂದು ಅನಾಹುತ ನಿಜವಾಗ್ಲೂ ಕೂಡ ಈ ಭಾಗದ ನಮ್ಮೆಲ್ಲ ರೈತ ಬಾಂಧವರಿಗೂ ಕೂಡ, ರೈತ ಕುಟುಂಬಗಳಿಗೆ ನಿದ್ದೆ ಕೆಡಿಸಿ ಚಿಂತೆಗೀಡಾಗಿದ್ದಾರೆ ಎಲ್ಲರೂ ಕೂಡ. ವಿಷಯ ಏನಂತಂದರೆ, ನಾನು ದಾರಿಯಲ್ಲಿ ಬರ್ತಾ ನೋಡ್ತಾ ಇದ್ದೆ, ನಾನೆಲ್ಲ ಮಾಧ್ಯಮದ ಸ್ನೇಹಿತರಿಗೆ ತಾವು ಏನು ಬೆಳಕನ್ನು ಚೆಲ್ಲಿದ್ದೀರಿ ಇಡೀ ರಾಜ್ಯಕ್ಕೆ ಇವತ್ತು ನಿಮ್ಮಿಂದನೇ ವಿಷಯ ಗೊತ್ತಾಗಿರುವಂಥದ್ದು. ವಿಶೇಷವಾಗಿ ಇವತ್ತು ಈ ವಿಚಾರದಲ್ಲಿ ಕೆಲವೊಂದು ವಿಚಾರಗಳನ್ನ ನಾನು ಮಾಧ್ಯಮದ ಮೂಲಕ ರಾಜ್ಯ ಸರ್ಕಾರಕ್ಕೆ ನಾನು ಕೇಳಬೇಕು ಅಂತಂದರೆ, ಇವಾಗ ಇದು ತುಂಗಭದ್ರಾ ಬೋರ್ಡಿಗೆ ಸಂಬಂಧಪಟ್ಟ ವಿಚಾರ. ತುಂಗಭದ್ರಾ ಬೋರ್ಡಲ್ಲಿ ಆಂಧ್ರ, ಕರ್ನಾಟಕ, ತೆಲಂಗಾಣ ಮತ್ತು ಕೇಂದ್ರ ಸರ್ಕಾರದ ರೆಪ್ರೆಸೆಂಟೇಟಿವ್ಸ್ ಕೂಡ ಇರ್ತಾರೆ. ಇವತ್ತು ನಮ್ಮ ತುಂಗಭದ್ರಾ ಡ್ಯಾಮ್ ವಿಚಾರದಲ್ಲಿ ಒಂದು ಮೊದಲನೇ ಪ್ರಶ್ನೆ, ಆ್ಯನ್ಯುವಲ್ ಮೇಂಟೆನೆನ್ಸ್ ಕಾಂಟ್ರಾಕ್ಟ್ ಕೊಟ್ಟಿದ್ದಾರೆ, ಯಾರು ಕೊಟ್ಟಿದ್ದಾರೆ ಮತ್ತು ಅವರು ಯಾವ ರೀತಿ ಮೇಂಟೈನ್ ಮಾಡ್ತಾ ಇರುವಂಥ ಒಂದು ವಿಚಾರ. ಮತ್ತು ರಾಜ್ಯ ಸರ್ಕಾರದ ಜವಾಬ್ದಾರಿ ಕೂಡ ಇದರಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲೇ ಡ್ಯಾಮ್ ಇರೋ ಕಾರಣ ನಮ್ಮ ಜವಾಬ್ದಾರಿ ಭಾಳ ದೊಡ್ಡದಾಗಿತ್ತು. ಅಂದರೆ ಇದಕ್ಕೆ ಸಂಬಂಧಪಟ್ಟ ಮಂತ್ರಿಗಳಾದ ಸನ್ಮಾನ್ಯ DK Shivakumar ಅವರು ಮಾತಾಡ್ತಾ ಒಂದು ವಿಷಯ ಹೇಳ್ತಾರೆ, ನಾನು ನೋಡಿದೆ ಮಾಧ್ಯಮಗಳಲ್ಲಿ, ಅಚಾನಕ್ ಆಗಿರುವಂಥ ಒಂದು ವಿಷಯ, 70 ವರ್ಷಗಳ ಹಳೆ Dam ಅಂತೇಳಿ, 70 ವರ್ಷಗಳ ಹಳೆ Dam ಅಂತೇಳಿ ಎಲ್ರಿಗೂ ಗೊತ್ತದು. ಆದರೆ ಅಚಾನಕ್ ಆಗಿದೆ ಅನ್ನೋಂಥ ಒಂದು ವಿಚಾರ, ಅದನ್ನು ನಾನಾಗಲಿ ಈ ಭಾಗದ ರೈತರಾಗಲಿ ಅದನ್ನು ಒಪ್ಪೋ ಪ್ರಶ್ನೆಯೇ ಬರೋದಿಲ್ಲ. ಕಾರಣ ಏನಂತಂದರೆ, ಇವತ್ತಿರುವಂಥ ಟೆಕ್ನಾಲಜಿನಲ್ಲಿ ಇವತ್ತು ಮಾನ್ಸೂನ್ ಸೀಸನ್ಗಿಂತ ಮುಂಚಿತವಾಗಿ ಇವತ್ತು ಅದನ್ನು ಅವರು ಕಂಪ್ಲೀಟ್ ಬೇಸಿಗೆ ಕಾಲದಲ್ಲಿ ಸಂಪೂರ್ಣವಾಗಿ ಇನ್ಸ್ಪೆಕ್ಷನ್ಗಳನ್ನ ಮಾಡಿ ಅದಕ್ಕೆ ಸಂಬಂಧಪಟ್ಟು ಏನೆಲ್ಲ ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಳ್ಳಬೇಕು ಅನ್ನೋಂಥದ್ದಾಗಲಿ, ಅಥವಾ ಅವರೊಬ್ಬ ಸಚಿವರಾಗಿ ರಾಜ್ಯ ಸರ್ಕಾರದ ಕಡೆಯಿಂದ ಒಂದು ಮೀಟಿಂಗ್ಗಳನ್ನು ಮಾಡಿ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಸಣ್ಣ DK Shivakumar ಅವರು ಸಭೆಗಳನ್ನು ಮಾಡಿ ಮೀಟಿಂಗ್ ಮಾಡಿ, ಹಳೆ ಡ್ಯಾಮ್ಗಳು ಆಗಿರೋ ಕಾರಣ ಇದಕ್ಕೆ ಸಂಬಂಧಪಟ್ಟು ಕೇಂದ್ರ ಸರ್ಕಾರ ಒಂದು ಸ್ಪೆಷಲ್ ಟೀಮ್ಗಳನ್ನ ಆಯೋಜನೆ ಮಾಡಿದ್ದಾರೆ ಈ ಡ್ಯಾಮ್ಗಳನ್ನ ಸಂರಕ್ಷಣೆಗೋಸ್ಕರ, ಹಳೆ ಡ್ಯಾಮ್ಗಳಿಗೆ. ಸೊ ಆ ಟೀಮ್ಗಳ ಜೊತೆ ಮಾತಾಡಿದ್ದಾರೆ ಇವರು. ಮೊದಲನೇ ಪ್ರಶ್ನೆ. ಎರಡನೇ ಪ್ರಶ್ನೆ, ಮಾನ್ಸೂನ್ ಸೀಸನ್ಗಿಂತ ಬಿಫೋರು ಪ್ರತಿಯೊಂದು ಗೇಟನ್ನು ಅವರು ಇನ್ಸ್ಪೆಕ್ಷನ್ ಮಾಡಿದ್ದಾರೆ. ಮೂರನೇ ಪ್ರಶ್ನೆ, ಆ್ಯನ್ಯುವಲ್ ಮೇಂಟೆನೆನ್ಸ್ ಕಾಂಟ್ರಾಕ್ಟ್ ಪ್ರತಿ ವರ್ಷ ಅದಕ್ಕೇನು ಜವಾಬ್ದಾರಿಯುತವಾಗಿ ಯಾವ ಸಂಸ್ಥೆ ಇದೆ, ಅವರು ನಿರ್ವಹಣೆ ಸರಿಯಾಗಿ ಮಾಡಿದರೆ ಈ ಪರಿಸ್ಥಿತಿ ಯಾಕೆ ಬರ್ತಾಯಿತ್ತು ಅನ್ನೋದು ಮೂರನೇ ಪ್ರಶ್ನೆ. ಜೊತೆಗೆ ನಾನು ಕೆಲವೊಂದು ಚಾನಲ್ಗಳಲ್ಲಿ ನೋಡಿದೆ, ನೀರಾವರಿ ತಜ್ಞರು ಮಾತಾಡ್ತಾ ಅವ್ರು ಹೇಳ್ತಾ ಇದ್ದರು, ಆಲ್ಮಟ್ಟಿ ಮತ್ತು ನಾರಾಯಣಪುರ ಡ್ಯಾಮ್ಗಳಿಗೆ ಇವತ್ತು ಅವರು ಏನು ಗೇಟ್ಗಳನ್ನ ಇವತ್ತೇನು ಸ್ಟಾಪ್ ಕ್ಲಸ್ಟರ್ಗಳಂತ ಹೇಳ್ಬಿಟ್ಟು ಪ್ರಯತ್ನ ಮಾಡಿ ಹಳೆ ಗೇಟ್ಗಳಿಗೆ ಏನಾದರೂ ತೊಂದರೆ ಆದಾಗ ತಕ್ಷಣ ಕ್ರಮ ಕೈಗೊಳ್ಳೋದಕ್ಕೆ ಅವರೇನು ವರ್ಲ್ಡ್ ಬ್ಯಾಂಕ್ ಸಹಕಾರದಿಂದ ವ್ಯವಸ್ಥೆ ಮಾಡಿದ್ದೀವಿ ನಾವು. ಆ ವ್ಯವಸ್ಥೆ ತುಂಗಭದ್ರಾ ಡ್ಯಾಮ್ಗೆ ಆ ಪ್ರಯತ್ನ ರಾಜ್ಯ ಸರ್ಕಾರದ ಕಡೆಯಿಂದಾಗಲಿ ಅಥವಾ ಈ ಒಂದು ಮೂರು ರಾಜ್ಯಗಳ ಒಂದು ಪರವಾಗಿ ಆ ಪ್ರಯತ್ನ ನಡೆದಿತ್ತು. ಇದೆಲ್ಲವೂ ಕೂಡ ಇಷ್ಟು ಪ್ರಶ್ನೆಗಳಿಗೂ ಕೂಡ ಇವತ್ತು ವಿಶೇಷವಾಗಿ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಜೊತೆಗೆ ಇನ್ನು ಉಳಿದಂಥವರು ಕೂಡ ಇದಕ್ಕೆ ಉತ್ತರ ಕೊಡಬೇಕಾಗುತ್ತೆ. ಹಾಗಾಗಿ ಇದು ಸರಿಯಾಗಿ ನಿರ್ವಹಣೆ ಮಾಡಿದರೆ ಇವತ್ತು ಈ ಅನಾಹುತ ಖಂಡಿತವಾಗ್ಲೂ ಕೂಡ ಆಗ್ತಾನೇ ಇದ್ದಿಲ್ಲ ಸರ್.